ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರು ಮತ್ತು ಮುತ್ತತ್ತಿನ ಸಂಪರ್ಕಿಸುವಂಥ ಒಂದು ರಸ್ತೆಯಲ್ಲಿ ನಿಂತಿದ್ದೀನಿ. ನಾನಿರುವಂಥ ಒಂದು ಊರಿಗೆ ಬ್ಯಾಡ್ರಳ್ಳಿ ಅಂತ ಕರೀತಾರೆ. ನೋಡಿ, ಇಲ್ಲಿ ಬ್ಯಾಡ್ರಳ್ಳಿ ಊರಿನ ಒಂದು ಲ್ಯಾಂಡ್ಮಾರ್ಕ್ ಇದೆ. ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಮಂಜುನಾಥ್ ಅವರು. ಒಂದು ಗೋ ರಕ್ಷಣೆ ಮತ್ತು ಕೆರೆಕಟ್ಟೆಗಳ ಉಳಿಸಿ ಅಭಿಯಾನ ಒಂದು ಅಭಿಯಾನವನ್ನು ಮಾಡಿಕೊಂಡು ತಮ್ಮದೇ ಆದಂಥ ಒಂದು ಕೊಡುಗೆನ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಸರ್ ನಮಸ್ಕಾರ. ಸರ್
ನಮಸ್ತೆ ಸರ್.
ಸರ್ ನಾವಿವಾಗ ಒಂದು ಈ ಬಾದಾಮಿ ಫಾರ್ಮ್ಗೆ ಹೋಗ್ತಾ ಇದ್ದೀವಿ. ಹೇಳಿ ಸರ್, ಇವತ್ತು ಅಲ್ಲಿ ಏನೇನು ವಿಶೇಷತೆಗಳಿರ್ತವೆ ಅಲ್ಲಿ?
ಸರ್, ಈಗ ರೋಟರಿ ಸಂಸ್ಥೆ ಮತ್ತು ಸಾವಯವ ಕೃಷಿಕರ ಸಂಘದ ವತಿಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಇದು. ಸಂಪೂರ್ಣ ಸಾವಯವ ಕೃಷಿಯನ್ನು ಅವಲಂಬಿತವಾದಂಥ ಕಾರ್ಯಕ್ರಮ. ಸಾವಯವ ಕೃಷಿಯಲ್ಲಿ ರೈತ ಏನೇನು ಅಭಿವೃದ್ಧಿ ಮಾಡಿದ್ದಾನೆ, ಅವನ ಅನುಭವಗಳನ್ನು ಹಂಚ್ಕೊಳ್ತಾ ಜೊತೆಗೆ ಇನ್ನೊಂದಷ್ಟು ಜನ ಸಾವಯವ ಕೃಷಿಗೆ ಬರಬೇಕು ಅನ್ನೋ ಒಂದು ಉದ್ದೇಶ. ನಮ್ಮ ದೇಶಿ ಗೋತಳಿಗಳು ಕೂಡ ಇಲ್ಲಿ ಇದೆ. ಹಾಲಿನ ಉತ್ಪನ್ನಗಳನ್ನೆಲ್ಲ ಮಾಡ್ತಾರೆ, ಗೋಮಯದ ದೀಪಗಳಾಗು ಎಲ್ಲ ಮಾಡ್ತಾರೆ. ಇದಕ್ಕೊಂದು ಉತ್ತೇಜನ ಕೊಡಲಿಕ್ಕಾಗಿ ನಮಗೊಂದು ಹೆಮ್ಮೆಯ ವಿಚಾರ. ಯಾಕಂದರೆ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತಾ ಇರೋದು ಒಬ್ಬ ರೈತರಿಗೆ ಒಂದು ಸಂತಸ ತರ್ತಕ್ಕಂಥ ವಿಚಾರ. ರೈತ ಒಂದು ವಿಚಾರ ತಿಳ್ಕೊಬೇಕು ಅಂತಂದರೆ ಈ ಜಾಗಕ್ಕೆ ಬಂದರೆ ಸಂಪೂರ್ಣವಾಗಿ ತಿಳ್ಕೊಬೋದಾಗಿದೆ ಸರ್.
ಬನ್ನಿ, ಇವಾಗ ಮಂಜುನಾಥ್ ಅವರು ನಮಗೆ ಬಾದಾಮಿ ಫಾರ್ಮ್ಗೆ ದಾರಿ ತೋರಿಸ್ತಾರೆ.
ಗಣ್ಯ ವ್ಯಕ್ತಿಗಳಿಗೆ, ಇಲ್ಲಿ ಸಭೆಯಲ್ಲಿ ಸೇರಿಕೊಳ್ಳುವಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಮೂಲತಃ ಸಿವಿಲ್ ಇಂಜಿನಿಯರು. ನನ್ನ ಮೂವತ್ತೈದು ವರ್ಷ ಸರ್ವೀಸು, ಹದಿನಾಲ್ಕು ದೇಶಗಳಲ್ಲಿ ಕೆಲಸವನ್ನು ಮಾಡಿ ನನ್ನ ನಿವೃತ್ತಿ ಜೀವನವನ್ನು ಸಾವಯವ ಕೃಷಿಯಲ್ಲಿ ನನ್ನ ಪತ್ನಿಯ ಸಹಯೋಗದಿಂದ ಸುಮಾರು ಆರು ವರ್ಷಗಳಿಂದ ಈ ಜಮೀನನ್ನು ಮಾಡ್ತಾ ಇದ್ದೆ. ನನಗೆ ನನ್ನ ವೃತ್ತಿಯಲ್ಲಿ ಯಾವುದೇ ನೆಮ್ಮದಿ ಇರಲಿಲ್ಲ. ಆದರೆ ಈ ಕೃಷಿಯಲ್ಲಿ ಸಿಗುವಂಥ ನೆಮ್ಮದಿ ಹೇಳಕ್ಕೆ ಶಬ್ದಗಳು ಕಡಿಮೆ. ಸುಮಾರು ಆರು ವರ್ಷ ಆಯಿತು ನಾನು ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರವನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ಮಟ್ಟದವರೆಗೆ ಈ ತೋಟ ಏನು ನೋಡ್ತಿರಲ್ಲ, ಇದು ನಮ್ಮದೇ. ಬರೀ ಆರು ವರ್ಷಗಳಲ್ಲಿ ಈ ತರ ಡೆವಲಪ್ಮೆಂಟ್ ಆಗಿದೆ. ನನ್ನ ಈ ಸಾಧನೆಗೆ ನಮ್ಮ ಸಾವಯವ ಸಂಪೂರ್ಣ ಸಾವಯವ ಕೃಷಿ ಸಂಘ ಮಳವಳ್ಳಿ ಅವರಿಂದ ಕೂಡ ತುಂಬಾ ಸಹಾಯ ಆಗಿದೆ. ಮತ್ತೆ ಕನ್ನೇರಿ ಮಠದ ಸ್ವಾಮೀಜಿಗಳಿಂದ ಅವರ ಡೈರೆಕ್ಷನ್ ಇಂದ, ಅವರ ಅಡ್ವೈಸ್ ಇಂದ ಕೂಡ ನಾವು ಡೆವಲಪ್ ಮಾಡಿದ್ವಿ. ಈ ಸಾಧನೆಯಲ್ಲಿ ಈ ನಮ್ಮ ಮನೆಯವರು ನಿಂತ್ಕೊಂಡಿದ್ದಾರೆ ನೋಡಿ, ಅವರು ತುಂಬಾ ಸಹಾಯವಾಗಿದೆ. ಅವರು ನನಗೆ ಸಾಧ್ಯ ಕೊಡದೇ ಇದ್ದರೆ ಇದು ಸಾಧ್ಯವೇ ಇಲ್ಲ ಅಂತ ಹೇಳ್ಕೊತೀನಿ. ಈಗ ನಾನು ಸ್ವಲ್ಪ ಸಾವಯವ ಕೃಷಿ ಮಾಡ್ಬೇಕಾದ್ರೆ ಸ್ವಲ್ಪ ತಾಳ್ಮೆ ಬೇಕಾಗತ್ತೆ. ಯಾಕಂದ್ರೆ ನಾವು ಭೂಮಿಯಲ್ಲಿ ರಸಾಯನ ಗೊಬ್ಬರ ಹಾಕಿಬಿಟ್ಟು ಭೂಮಿಯ ಸತ್ವವನ್ನ ಕಳ್ಕೊಂಡಿದೆ. ಈಗ ನಾವು ಬರೀ ತಪ್ಪೆ ಗೊಬ್ಬರ ಹಾಕಿ ಹಾಕಿ ಅದನ್ನ ಸರಿಯಾದ ಫಲವತ್ತತೆ ಕಾಣಬೇಕಾದರೆ ಕನಿಷ್ಠ ಮೂರರಿಂದ ನಾಲ್ಕು ವರ್ಷ ಬೇಕಾಗುತ್ತೆ.
ಆ ಸಮಯದಲ್ಲಿ ಸ್ವಲ್ಪ ಇಳುವರಿ ನಿಮಗೆ ಕಡಿಮೆ ಆಗತ್ತೆ. ಈ ಪ್ರತಿಯೊಬ್ಬ ರೈತನಿಗೆ ಸಾವಯವ ಕೃಷಿ ಮಾಡಿದ್ರೆ ಇಳುವರಿ ಬರಲ್ಲ, ನಮಗೆ ಆದಾಯ ಸಿಗಲ್ಲ ಅಂತ ಭ್ರಮೆ. ಆದ್ರೆ ಸ್ವಲ್ಪ ತಾಳ್ಮೆ ಇದ್ದರೆ ಮೂರು ವರ್ಷದ ನಂತರ ಅವರಿಗೆ ಯಾವುದೇ ಕಾರಣಕ್ಕೂ ಇಳುವರಿ ಕಡಿಮೆ ಆಗಲ್ಲ ಅಂತ ನಾನು ಹೇಳಿದೆ. ಈಗ ಸಾವಯವ ಕೃಷಿ ಮಾಡಬೇಕಾದರೆ ದೇಸಿ ಹಸು ಬೇಕಲೇ ಬೇಕು. ಈ ನಮ್ಮ ನಾಟಿ ಹಸು, ಈ ಸೀಮೆ ಹಸು ಮತ್ತೆ ಎಚ್ ಎಫ್ ಇಂದ ಸಿಗುವಂತ ಗೊಬ್ಬರದಿಂದ ಏನು ಮಾಡಕ್ ಸಾಧ್ಯವಿಲ್ಲ. ಸ್ವಲ್ಪ ವಿರಾಮ ಕೊಡೋದು ಒಳ್ಳೇದು ಅನ್ಸುತ್ತೆ. ಸ್ವಾಮೀಜಿಗಳು ಬರ್ತಾರೆ.
ಜೋರಾದ ಚಪ್ಪಾಳೆಯ ಮುಖಾಂತರ ಸ್ವಾಮೀಜಿಗಳನ್ನ ಸ್ವಾಗತಿಸೋಣ.
ಶ್ರೀ ಶ್ರೀ ಸ್ವಾಮೀಜಿಯವರಿಗೆ ನಮಸ್ಕಾರಗಳು. ನಾನು ಹಸುವಿನ ಬಗ್ಗೆ ಹೇಳ್ತಾ ಇದ್ದೆ. ಒಬ್ಬ ರೈತ ಸಾವಯವ ಕೃಷಿ ಮಾಡ್ಬೇಕಾದ್ರೆ ಅವನಿಗೆ ದೇಸಿ ಹಸು ಮಾತ್ರ ಅವಶ್ಯಕತೆ ಇದೆ. ದೇಸಿ ಹಸು ಇರದೇ ಇದ್ದರೆ ಅವನು ಏನು ಮಾಡೋಕ್ ಸಾಧ್ಯ ಇಲ್ಲ. ಅದಕ್ಕೆ ದೇಸಿ ಹಸುವಿನಲ್ಲಿರುವಂತಹ ಗೊಬ್ಬರದ ಜೀವಾಂಶಗಳು ನಮ್ಮ ಎಚ್ ಎಫ್ ಅಥವಾ ಜೆರ್ಸಿ ಹಸುವಿನಲ್ಲಿ ಸಿಗೋದಿಲ್ಲ. ಹಸುವಿನಿಂದ ತಾವು ಮೂವತ್ತೆರಡು ತರಹದ ಸಾವಯವ ಗೊಬ್ಬರಗಳನ್ನ ತಯಾರು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾವು ಬಿಲ್ವ ರಸಾಯನ ಪೊಟ್ಯಾಶ್ ಮಾಡ್ಬೋದು, ನೈಟ್ರೋಜನ್ ಮಾಡ್ಬೋದು, ರಂಜಕ, ಫಾಸ್ಫರಸ್ಸು, ಪೊಟ್ಯಾಸು, ಆಮೇಲೆ ಈ ಮಜ್ಜಿಗೆಯಿಂದ ಫಂಜಿಸೈಡ್ ಮಾಡ್ಬೋದು, ಆಮೇಲೆ ಈ ಲವಸರದಿಂದ ಕೀಟನಾಶಕ ಮಾಡ್ಬೋದು, ಅಷ್ಟಗವ್ಯ ಮಾಡ್ಬೋದು, ವರ್ಮಿ ಕಾಂಪೋಸ್ಟ್ ಮಾಡ್ಬೋದು, ಡಿ ಎ ಪಿ ಮಾಡ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಮಾಡ್ಬೋದು, ಖನಿಜಗಳನ್ನು ಮಾಡ್ಬೋದು, ಗೋನಂದಾಜಲ ಮಾಡ್ಬೋದು. ನಾನಾ ಥರದಗಳ ಗೊಬ್ಬರಗಳನ್ನ ಬರೀ ಒಂದು ಹಸು ಇಟ್ಟರೆ ಸಾಕು, ಇವನ್ನೆಲ್ಲ ಮಾಡ್ಬೋದು. ನಾವು ನಮ್ಮ ತೋಟದಲ್ಲಿ ಮೂವತ್ತೆರಡು ತರಹದ ಸಾವಯವ ಗೊಬ್ಬರಗಳನ್ನ ತಯಾರು ಮಾಡ್ತೀವಿ. ಈ ಕಾರ್ಯಕ್ರಮ ಆದ್ಮೇಲೆ ರೈತರು ಎಲ್ಲ ಸ್ಯಾಂಪಲ್ಗಳನ್ನ ಇಟ್ಟಿದ್ದೀವಿ. ಅದ್ರ ಬಗ್ಗೆ ಎಲ್ಲ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ನಮ್ಮಲ್ಲಿ ಪರಿಣಿತರಿದ್ದಾರೆ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ. ಇಷ್ಟು ಮೂವತ್ತೆರಡು ತರಹದ ಸಾವಯವ ಗೊಬ್ಬರ ಒಂದು ಹಸುವಿನಿಂದ ಸಿಗುವಾಗ ಯಾಕೆ ನಾವು ರಸಾಯನಕ್ಕೆ ಹೋಗಬೇಕು? ಆಗಲೇ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು ಕ್ಯಾನ್ಸರ್ ಜಾಸ್ತಿ ಆಗ್ತಿದೆ. ಎಸ್, ಕ್ಯಾನ್ಸರ್ ಜಾಸ್ತಿ ಇದರಿಂದಾನೆ, ರಾಸಾಯನಿಕ ಗೊಬ್ಬರದಿಂದ ಯೂಸ್ ಮಾಡೋದ್ರಿಂದ. ಸೊ ಇದನ್ನ ನಾವೆಲ್ಲ ಮನವರಿಕೆ, ಇವ್ರನ್ನೆಲ್ಲ ನಾವು ಪ್ರತ್ಯಕ್ಷ ಮಾಡಿ ಈಗ ಸ್ಯಾಂಪಲ್ಗಳು ಕೂಡ ಇವೆ, ತೋರಿಸ್ಬೋದು ನಿಮ್ಗೆ. ಮಾಡ ಬರೀ ಹೇಳ್ತಾರಪ್ಪ ಇವ್ರು ಅಂತಲ್ಲ, ಮಾಡ್ತಾ ಇದ್ದೀವಿ. ನಾನು ಇಲ್ಲಿ ಒಂದೊಂದು ಶಬ್ದವನ್ನು ಏನೇ ಹೇಳ್ತಾ ಇದ್ದೀನೋ ಪ್ರಾಮಾಣಿಕವಾಗಿ ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು ಕಣ್ಣಾರೆ. ಇದು ಎರಡನೇದಾಗಿ ಹಸು ಬೇರೆ ರೀತಿ ಇದೊಂದು ಪ್ರಾಡಕ್ಟ್ಸ್ ಮೂವತ್ತೆರಡು. ಹಸುವಿನ ಗಂಜಲದಿಂದ ಕೂಡ ಔಷಧಿಗಳನ್ನು ಕೂಡ ಮಾಡ್ಬೋದು, ಆರ್ಕ್ ಮಾಡ್ಬೋದು, ಫಿನಾಲ್ ಮಾಡ್ಬೋದು. ಹಸುವಿನ ತೆಪ್ಪೆಯಿಂದ ನಿಮಗೆ ಧೂಪ, ದೀಪ, ಗಣೇಶ, ನಾನಾ ತರಹದ ಪ್ರಾಡಕ್ಟ್ಗಳನ್ನು ಕೂಡ ಮಾಡ್ಬೋದು. ಆಮೇಲೆ ಈ ಪಂಚಗವ್ಯ ಮಾಡ್ಬೋದು, ಕ್ಯಾನ್ಸರ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಮಸಾಜ್ ಆಯಿಲ್ ಮಾಡ್ಬೋದು. ಈ ತರದ ಹಸುವಿನಿಂದ ಒಂದು ಹಸುವಿನಿಂದ ಇಷ್ಟೆಲ್ಲ ಸಿಗ್ತದೆ. ಬರೀ ಹಾಲು ಹಾಲು ಅಂದ್ರೆ ಪ್ರಯೋಜನ ಇಲ್ಲ, ಹಾಲು ಕೊನೆಗೆ ಆದ್ಯತೆ ಕೊಡಬೇಕು. ಹೊರತಾಗಿ ಇವೆಲ್ಲ ನಿಮಗೆ ಸಿಗುವಾಗ ಒಂದು ಹಸುವಿಂದ ಕನಿಷ್ಠ ದಿನಕ್ಕೆ ಆದಾಯ ನಿಮ್ಗೆ ಮೂರ್ನೂರು ರೂಪಾಯಿ ಇದೆ ತೆಪ್ಪೆ ಮತ್ತೆ ಗಂಜಲದಿಂದ. ಅದು ಬಿಟ್ಟು ಹೊರತಾಗಿ ಮತ್ತೆ ನಿಮ್ಗೆ ಹಾಲು ಕೊಡ್ಬೇಕು. ಹಾಲು ಹಾಲು ಅಂದ್ರೆ ಅಮೃತ, ದೇಸಿ ಹಾಲು ಅಂದ್ರೆ ಅಮೃತ. ಅದರಿಂದ ಪೌಷ್ಟಿಕತೆ ನಿಮ್ಗೆ ಎಲ್ಲೂ ಸಿಗಲ್ಲ. ಹಸು ತೀರಿ ಹೋದ್ರೂ ಕೂಡ ಅದರದ್ದು ಯೋಗ್ಯತೆ ಇದೆ. ಅದರಷ್ಟೇ ಸಗಣಿ, ಅದರಷ್ಟೇ ಗಂಜಲವನ್ನು ಒಂದು ಆರು ತಿಂಗಳು ಕೊಳಸಿದ್ರೆ ಗೋ ನಂದಾಜಲ ಅಂತ ಬರ್ತದೆ. ಒಂದು ಹನಿ ಗೋದು ಗೋದಂಜಲ ಅಂದ್ರೆ ಒಂದು ಟನ್ ಗೊಬ್ಬರದ ಬಾಧ್ಯತೆ ಇದೆ, ಇದಕ್ಕೆ ಪವರ್ ಇದೆ, ಅದು ಕೂಡ ಇದೆ. ಸೊ ನಾನೇನು ಅಂದ್ರೆ ಪ್ರತಿಯೊಬ್ಬ ರೈತ ತನ್ನ ಮನೆಯಲ್ಲಿ ಹೆಚ್ಚು ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ, ಆದ್ರೆ ಒಂದು ದೇಸಿ ಹಸುವನ್ನು ಮತ್ತೆ ಸಾಕ್ರಿ. ಯಾವುದೇ ಆಗಲಿ, ನಮ್ಮ ಹಳ್ಳಿಕಾರ ಆಗಲಿ, ಮಲ್ನಾಡ್ ಗಿಡ್ಡ ಆಗಲಿ, ಅಥವಾ ಬೇರೆ ಯಾವುದೇ ದೇಸಿ ಹಸು ಇಟ್ಕೊಂಡು ಅದರ ನಿಮ್ಮ ಮನೆತನ ವಾತಾವರಣ ನೋಡಿ ಹೆಂಗೆ ಚೇಂಜ್ ಆಗುತ್ತೆ. ಒಳ್ಳೆ ಪಾಸಿಟಿವ್ ಎನರ್ಜಿ ಬರ್ತದೆ, ಒಳ್ಳೆ ಆಹಾರ ಸಿಗುತ್ತೆ, ತರಕಾರಿ ಕೂಡ ಚೆನ್ನಾಗಿ ಬೆಳೀತದೆ, ರುಚಿ ರುಚಿಯಾಗಿರ್ತದೆ. ಅಷ್ಟಗವ್ಯ ಮಾಡ್ಬೋದು, ಎಷ್ಟು ನಾನಾ ತರದ ಪ್ರಾಡಕ್ಟ್ಗಳನ್ನು ಕೂಡ ಹಸುವಿಂದ ಮಾಡ್ಬೋದು. ಹಾಲಂದ್ರೆ ಅಮೃತ. ಸೂರ್ಯನಾಡಿ, ಆ ಸೂರ್ಯನ ಕಿರಣಗಳು ಹಸುವಿನ ಸೂರ್ಯನಾಡಿಯಲ್ಲಿ ಬಿದ್ದಾಗ ವಿಟಮಿನ್ ಡಿ, ಕ್ಯಾಲ್ಸಿಯಂ ಎಷ್ಟು ಡೆವಲಪ್ಮೆಂಟ್ ಇರ್ತದೆ ಹಾಲಲ್ಲಿ, ಅದು ಬೇರೆ ಹಾಲಲ್ಲಿ ಸಿಗಲ್ಲ. ಸೊ ದಯವಿಟ್ಟು ಒಬ್ಬ ರೈತ ಈ ನಿಮ್ಮ ಎಚ್ ಎಫ್ ಇಟ್ಕೊಳ್ಳಿ, ಅದು ಇಟ್ಕೊಳ್ಳಿ, ಆದರೆ ಒಂದು ದೇಸಿ ಮಾತ್ರ ಸಾಕಬೇಕು ಅಂತ ನಾನು ಎಲ್ಲರಿಗೂ ವಿನಂತಿ ಮಾಡಿಕೊಳ್ತೀನಿ. ಆಮೇಲೆ ಇದ್ರ ಜೊತೆಗೆ ಮೌಲ್ಯವರ್ಧನೆ ಕೂಡ ಮಾಡ್ಬೋದು ನೀವು. ಎತ್ತಿನ ಗಾಣ ನೋಡಿ, ಇಲ್ಲೆಲ್ಲ ಎತ್ತಿನ ಗಾಣ ಇದೆ, ಶುದ್ಧ ಶುದ್ಧವಾದ ಎಣ್ಣೆ ತೆಗಿಬೋದು. ಆಮೇಲೆ ಹಳೆ ಕಾಲದ ಟ್ರೆಡಿಷನಲ್ ಪದ್ಧತಿಯಿಂದ ಬೆಣ್ಣೆ ಮೊಸರು ಗಡಿಗೆಯನ್ನ ಕರೆದು ಅದರಿಂದ ಬೆಣ್ಣೆ ತೆಗೆದು ತುಪ್ಪ ಮಾಡ್ಬೋದು. ನಾನಾ ತರದ ಪ್ರಾಡಕ್ಟ್ಗಳು ಎಲ್ಲ ಡಿಸ್ಪ್ಲೇ ಮಾಡಿದ್ದೀನಿ. ಇವೆಲ್ಲ ನಿಮ್ಗೆ ಮಾಹಿತಿಗಳನ್ನು ಕೂಡ ಕೊಡ್ತೀವಿ, ಹ್ಯಾಕ್ ಮಾಡ್ಬೇಕು, ಏನ್ ಮಾಡ್ಬೇಕಂತ. ಸೊ ದಯವಿಟ್ಟು ರೈತರು ಸ್ವಲ್ಪ ತಾಳ್ಮೆ ಇಟ್ಕೊಂಡು ಸಾವಯವ ಕೃಷಿಗೆ ಕನ್ವರ್ಟ್ ಆಗುವಾಗ ಮೂರು ವರ್ಷ ತಾಳ್ಮೆಯಿಂದ ಇರಲೇಬೇಕು. ನಾಲ್ಕನೇ ವರ್ಷ ಸಿಕ್ಕೇ ಸಿಗುತ್ತೆ ನಿಮ್ಗೆ.
ಅದರ ಫಲ. ಆಮೇಲೆ ಅದರ ರುಚಿನೇ ಬೇರೆ, ಇದ್ರ ಬೇರೆ. ಈಗ ಬೆಂಗಳೂರಲ್ಲಿ ನಾನು ನನಗೂ ಅದೇ ತರ ಇತ್ತು, ಬೆಂಗಳೂರಲ್ಲಿ ಮಾರ್ಕೆಟಲ್ಲಿ ಇಲ್ಲಪ್ಪ ಏನಿಲ್ಲಪ್ಪ ಅಂತ. ಬೆಂಗಳೂರಲ್ಲಿ ಅಂಗಡಿಗೆ ಬೆಳಿಗ್ಗೆ ಬಂದ್ ಜನ ನಿಂತ್ಕೊಂಡಿರ್ತಾರೆ, ನಾನು ತರಕಾರಿಗೋಸ್ಕರ ಕಾಯ್ತಾ ಇರ್ತಾರೆ. ಕೆಮಿಕಲ್ ಸ್ಪ್ರೇ ಮಾಡಿದಂತ ತರಕಾರಿಗೆ ಸಾವಯವ ಕೃಷಿ ಬಳಸಿದಂತ ಸೊ ಎಲ್ಲ ದಯವಿಟ್ಟು ಒಬ್ಬೊಬ್ಬ ನಾವು ನಮ್ಮ ಸುಧಾರಣೆ, ನಾವು ಹದಿನೈದು ಹತ್ತು ಜನ ಸುಧಾರಣೆ ಮಾಡೋದು ಬೇಡ, ನಮ್ಮಷ್ಟೇ ನಾವು ಸುಧಾರಣೆ ದೇಶ ಸುಧಾರಣೆ. ನಮ್ಮಷ್ಟು ನಾವು ತಿಳಿದುಕೊಂಡು ನಾವು ಸುಧಾರಣೆ ಸಾಕು, ದೇಶ ಸುಧಾರಣೆ ಅಂತ ನಾನು ನಾಲ್ಕೈದು ಮಾತುಗಳನ್ನು ಹೇಳಿ ಮುಗಿಸ್ತೇನೆ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಹೇಮಾದ್ರಿ ಅಂತ.
ಏನೇನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ರಾಗಿ ಉರಿಟ್ಟು, ರಾಗಿ ಗಂಜಿ, ಬುಕ್ಸು, ಹಣ್ಣುಂಡೆ,
ಹ್ಞೂ ಹ್ಞೂ
ಜೇನುತುಪ್ಪ, ಹುಣ್ಸೆಹಣ್ಣು ತೊಕ್ಕು, ಕಡಲೆ ಮಿಠಾಯಿ, ಚಟ್ನಿ ಪುಡಿ.
ಹ್ಞೂ ಹ್ಞೂ ಇದೆಲ್ಲ ಎಲ್ಲಿ ತಯಾರಾಗುತ್ತೆ ಸರ್ ಇದು?
ಇವೆಲ್ಲ ತಿಪಟೂರು.
ತಿಪ್ಟೂರವ್ರ ನೀವು?
ಹಾಂ.
ಹ್ಞೂ ಹ್ಞೂ ಎಲ್ಲ ಎಲ್ಲ ಹೋಮ್ ಮೇಕಿಂಗೇನಾ?
ಹ್ಞೂ, ಮೇಕಿಂಗ್.
ಮತ್ತು ಎಲ್ಲ ಸಾವಯವ ಪದಾರ್ಥದಲ್ಲೇ ಮಾಡಿರುವಂಥದ್ದಾ?
ಹ್ಞೂ, ಸಾವಯವ. ಹಾಂ.
ಎಲ್ಲರಿಗೂ ನಮಸ್ಕಾರ. ನಾವು ಪರಂಪರೆ ಪರಿಸರ ಪಾಠಶಾಲಾ, Shivam cultural academy, Siddhartha layout, ಮೈಸೂರಿನಿಂದ ಬಂದಿದ್ದೇವೆ. ನಾವು ಈಗ ರೈತರ ಗೀತೆ ಹಾಡುತ್ತಿದ್ದೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ, ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಅಪ್ಪ ಅಮ್ಮರ ಕಷ್ಟಕ್ಕೆ ಹೆಗಲು ನೀಡುತ್ತೇವೆ, ಅಕ್ಕಪಕ್ಕದವರ ಗೆಳೆತನ ಗಟ್ಟಿ ಮಾಡುತ್ತೇವೆ. ಹಿರಿಯರು ಸಾಗಿದ ಹಾದಿಯಲ್ಲಿ ನಾವು ಸಾಗುತ್ತೇವೆ, ಹಳ್ಳಿ ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯುತ್ತೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ, ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಹೆಣ್ಣು ಗಂಡು ಎಂಬ ಭೇದ ಮರೆತು ಬಾಳುತ್ತೇವೆ, ಜಾತಿ ಧರ್ಮಗಳ ತೊರೆದು ಸಮಾನವಾಗಿ ನಡೆಯುತ್ತೇವೆ. ಮಾನವೀಯ ಮೌಲ್ಯವನ್ನು ಜನಮನಕ್ಕೆ ಸಾರುತ್ತೇವೆ, ಪ್ರೀತಿ ಸ್ನೇಹದಿ ಬೆರೆತು ಒಂದಾಗಿ ಬದುಕುತ್ತೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ, ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಹಟ್ಟಿ ಗೊಬ್ಬರ ಹಾಕಿ ಬೇಸಾಯ ಮಾಡುತ್ತೇವೆ. ನಾಟಿ ಬೀಜಗಳ ಬಿತ್ತಿ ಅನ್ನ ಬೆಳೆಯುತ್ತೇವೆ. ಭೂತಾಯಿಗೆ ವಿಷ ಹಾಕೋದಿಲ್ಲ, ಶಪಥ ಮಾಡುತ್ತೇವೆ. ಸಹಜ ಕೃಷಿಯ ಮಾಡಿ ಈ ಮಣ್ಣ ಉಳಿಸುತ್ತೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ. ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಬೆಟ್ಟ ಗುಡ್ಡಗಳ ಮೇಲೆ ಗಿಡ ಮರ ಬೆಳೆಸುತ್ತೇವೆ. ಕೆರೆ ಕುಂಟೆ ಕಟ್ಟಿ ನೀರು ಉಳಿಸುತ್ತೇವೆ. ಮರೆಯಾದ ನಮ್ಮ ಮಳೆರಾಯನ ಮರಳಿ ಕರೆಯುತ್ತೇವೆ. ಭೂತಾಯಿಯ ಅಂತರಾಳಕ್ಕೆ ನೀರು ಉಣಿಸುತ್ತೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ. ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಹಬ್ಬ ಜಾತ್ರೆಗಳ ಮಾಡಿ ಹಂಚಿ ಉಣ್ಣುತ್ತೇವೆ. ಸುಗ್ಗಿಯಲ್ಲಿ ಹಿಗ್ಗಿ ನೆಲದ ಪದ ಹಾಡುತ್ತೇವೆ. ಕಳೆದು ಹೋದ ಈ ನೆಲದ ಸಂಸ್ಕೃತಿ ಮತ್ತೆ ಕಟ್ಟುತ್ತೇವೆ. ಹಿರಿಯರು ಕಟ್ಟಿದ ಹಳ್ಳಿಗಳನ್ನು ಉಳಿಸಿಕೊಳ್ಳುತ್ತೇವೆ. ನಾವು ಈ ಮಣ್ಣಿನ ರೈತ ಮಕ್ಕಳ ಪಡೆ. ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ನಾವು ಹೆಜ್ಜೆ ಇಡುವುದು ಊರ ಕಟ್ಟುವ ಕಡೆ. ಎಲ್ಲರಿಗೂ ಶರಣು.
ವೇದಿಕೆಯಲ್ಲಿ ನೆರೆದಿರುವಂತಹ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ ರೋಟರಿಯನ್ ಶಿವಕುಮಾರ್ ಅವರು.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಸ್ವಾಮಿ, ತಮ್ಮ ಆಶೀರ್ವಾದ ಬಿಡುತ್ತಾ ಸ್ವಾಗತ ಬಯಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಹಾಗೂ ಪಕ್ಷಿ ನೋಟದ ಚಿತ್ರವನ್ನು ಅರಿತು ಈ ಸಮಾವೇಶಕ್ಕೆ ಹೆಗಲು ಕೊಟ್ಟ ಪ್ರಾಯೋಜಿತ ನಮ್ಮೆಲ್ಲ ರೋಟರಿ ಜಿಲ್ಲೆ three one nine one nine two ಸಂಸ್ಥೆಯ ಅಧ್ಯಕ್ಷರಾದ ಜಿಲ್ಲಾಧಿ ಜಿಲ್ಲಾ ಪಾಲಕರಿಗೂ ಕೂಡ ಸ್ವಾಗತ ಬಯಸುತ್ತೇನೆ. ಈ ಕುಗ್ರಾಮದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ದೂರದ ಊರದ ಊರಿಂದ ಸಹಾಯ ಹಸ್ತ ಚಾಚಿದ ನೀರಜ್ ಭಟ್ನಾಗರ್ ಡೆಲ್ಲಿಯಿಂದ ಬಂದಿರೋರು, ಅವರು ಕೂಡ ಇದಕ್ಕೆ ಇದು ಮಾಡಿದ್ದೀವಿ. ಹಾಗೆ ಸುಜಯ್ ಇರಿಗೇಷನ್, ಜೀವಾ ವಾಟರ್ಸ್ ಅವ್ರಿಗೂ ಕೂಡ ಸ್ವಾಗತ ಬಯಸ್ತೇನೆ. ರೋಟರಿ ಸಂಸ್ಥೆಗೆ ಬೆನ್ನೆಲುಬಾಗಿ ವಿಷಮುಕ್ತ ಆಹಾರ, ಆರೋಗ್ಯ ಕ್ಷೇತ್ರಕ್ಕೊಂದು ಕೊಡುಗೆ ಕೊಟ್ಟು ಟೊಂಕ ಕಟ್ಟಿ ನಿಂತ ನಿತ್ಯ ನಿರಂತರವಾಗಿ ಶ್ರಮಿಸುತ್ತಿರುವ ಸಂಪೂರ್ಣ ಸಾವಯವ ಕೃಷಿ ಮಳವಳ್ಳಿ ಅಧ್ಯಕ್ಷರು ಹಾಗೂ ಅವರ ಸದಸ್ಯರಿಗೆ ಸ್ವಾಗತ ಬಯಸುತ್ತೇನೆ.
ಈ ದಿನ ಒಂದು ಸುಂದರವಾದ ಈ ಕಾರ್ಯಕ್ರಮವನ್ನ ನಮ್ಮ ಕೃಷಿ ವಿಭಾಗ, ರೋಟರಿಯ ಕೃಷಿ ವಿಭಾಗದಿಂದ ಮಾಡಿದ್ದಾರೆ. ಇದಕ್ಕೆ ಅನೇಕರು ಗಣ್ಯ ವ್ಯಕ್ತಿಗಳೆಲ್ಲರೂ ಕೂತಿದ್ದಾರೆ. ಮೊದಲನೇದಾಗಿ ಶ್ರೀ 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 ಪಾದರಂಗಕ್ಕೆ ನಮಸ್ಕರಿಸುತ್ತಾ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಾವಾಗಲೂ ಯಾವುದೇ ಒಂದು ಕೆಲಸ ಮಾಡ್ಬೇಕಂದಾಗ ಒಂದು ಗುರುಗಳ ಅನುಗ್ರಹ ಇದ್ದರೆ ಆ ಕೆಲಸಗಳು ಸುಸೂತ್ರವಾಗಿ ಆಗುತ್ತೆ ಅಂತ ನಮ್ಮ ಒಂದು ನಂಬಿಕೆ. ಅದೇ ರೀತಿಯಲ್ಲೇ ನಮ್ಮ ಈ ವರ್ಷದ ನೈನ್ ಟು ಡಿಸ್ಟ್ರಿಕ್ಟಿನ ಗವರ್ನರ್ ಆದ ಶ್ರೀ ಮಹಾದೇವ್ ಪ್ರಸಾದ್ ಅವರು ಕೂಡ ಬಂದಿದ್ದಾರೆ. ಮತ್ತೆ ಅನೇಕ ನಮ್ಮ ರೊಟೇರಿಯನ್ ಫ್ರೆಂಡ್ಸ್ಗಳು ಕೂಡ ಇಲ್ಲಿದ್ದಾರೆ. ಸ್ವಾಮಿಗಳು ಬರ್ತಿದ್ದಾರೆ ಅಂತ ಕಾಣುತ್ತೆ, ಒಂದೆರಡು.
ಅದಕ್ಕೆ ನಮಸ್ಕರಿಸುತ್ತಾ, ಈ ದಿನದ ಈ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ಬಂದಿತ್ತು, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಆ ಕೋವಿಡ್ ಟೈಮಲ್ಲಿ ಎಲ್ಲರೂ ಯಾವ ಥರ ನಾವು ಒದ್ದಾಡ್ತಾ ಇದ್ವಿ. ಅದು ಪಟ್ಟಣದಲ್ಲಂತೂ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲ ಸಿಟಿಗಳಲ್ಲಿ ಆಚೆ ಬರೋದಕ್ಕೆ ಒಂದು ದೊಡ್ಡ ಕಷ್ಟ ಆಗಿತ್ತು. ಆ ಸಮಯದಲ್ಲಿ ನಾನು ಈ ರೋಟರಿಯ ಗವರ್ನರ್ಶಿಪ್ ಬಂತು ನನಗೆ, ನಾನು ತಗೊಂಡಿದ್ದೆ. ಅವಾಗ ನಾವು ರೋಟರಿಯಲ್ಲಿ ಇದು ನೂರ ನೂರಕ್ಕಿಂತ ಹೆಚ್ಚು ವರ್ಷಗಳ ಈ ಸಂಸ್ಥೆ, ಇದು ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ, ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ಇರುವಂತ ಈ ರೋಟರಿ ಸಂಸ್ಥೆ. ನಾವು ನಮ್ಮ ಈ ಕರ್ನಾಟಕದಲ್ಲಿ, ಭಾರತದಲ್ಲಿ ಭಾರತದಲ್ಲಿ ಎಲ್ಲ ಕಡೆನೂ ರೋಟರಿ ಸಂಸ್ಥೆಗಳಿದೆ. ರಾಮನಗರ ಇರ್ಬೋದು, ಮಳವಳ್ಳಿ ಇರ್ಬೋದು, ಈ ಭಾಗದಲ್ಲಿ ಹೇಳ್ಬೇಕಂದ್ರೆ ಚನ್ನಪಟ್ಟಣ ಇರ್ಬೋದು, ಮದ್ದೂರು ಇರ್ಬೋದು, ಮಂಡ್ಯ ಇರ್ಬೋದು, ಎಲ್ಲ ಕಡೆನೂ ರೋಟರಿ ನಮ್ಮ ವಿಭಾಗಗಳಿದೆ. ಅದರಲ್ಲಿ ನಾವು ನಮ್ಮ ರೋಟರಿನವರು ಎಲ್ಲಿ ರೂರಲ್ ಅಲ್ಲಿ ಎಲ್ಲಿದ್ದಾರೆ ಬೆಂಗಳೂರಿಂದ ಆಚೆ, ಅವರಿಗೆ ಇದು ಒಂದು ಒಳ್ಳೆ ಸುವರ್ಣ ಅವಕಾಶ, ರೈತರಿಗೆ ಸಹಾಯ ಮಾಡೋದು ಅಂತ ನಮ್ಗೆ ಆಲೋಚನೆ ಬಂತು. ಆವಾಗ ಈ ಒಂದು ಕಮಿಟಿನ ಅಗ್ರಿಕಲ್ಚರ್ ಕಮಿಟಿ ಮಾಡೋಣ ಅಂತ ಹೇಳಿ ಒಂದು ಸ್ಥಾಪನೆಯನ್ನ ಅವಾಗ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ರೋಟರಿಯಿಂದ ಮಾಡಿದ್ವಿ. ಅದರಿಂದ ಏನಾಯ್ತು ಅಂತ ತಮಗೆಲ್ಲ ಹೇಳ್ಬೇಕಂದ್ರೆ, ಆನ್ಲೈನಲ್ಲಿ ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಬೇರೆ ದೇಶದಲ್ಲಿ ಇಸ್ರೇಲ್ ಇರ್ಬೋದು, ಬೇರೆ ಬೇರೆ ದೇಶಗಳಿಂದ ನಾವು ರೈತರಿಗೆ ಸಹಾಯ ಆಗುವಂತಹ ಕಾರ್ಯಕ್ರಮಗಳನ್ನ ಆನ್ಲೈನಲ್ಲಿ ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ರೊಟೇರಿಯನ್ಸ್ಗೆ ಇವಾಗ ಇಷ್ಟೊತ್ತು ನಮ್ಮ ರಾಮಲಿಂಗ ರೆಡ್ಡಿ ಅವರು ಇರ್ಬೋದು, ಅಥವಾ ಅನಂತರಾವ್ ಅವರು ಇರ್ಬೋದು, ಆ ಜೈಶಂಕರ್ ಅವರು ಪ್ಲಾಸ್ಟಿಕ್ ಬಗ್ಗೆ ಕೂಡ ಮಾತಾಡಿದ್ರು, ಸಾಕಷ್ಟು ಎಲ್ಲಾರು ಮಾತಾಡಿದ್ರು. ಆರ್ಗ್ಯಾನಿಕ್, ಇವತ್ತು ಬೆಂಗಳೂರಿಗೆ ಹೋದ್ರೆ ಎಲ್ಲರೂ ಆರ್ಗ್ಯಾನಿಕ್ ಅಂತ ಒಂದು ಬೋರ್ಡ್ ಹಾಕೋತಾರೆ. ಆರ್ಗ್ಯಾನಿಕ್ ಟೊಮೆಟೊ ತಗೊಂಡ್ರೆ ಈ ಟೊಮೆಟೊಗೂ ನಾಟಿ ಟೊಮೆಟೊಗೂ ಇದಕ್ಕೆ ಒಂದರಿಂದ ನಾಲ್ಕು, ಮೂರರಿಂದ ನಾಲ್ಕರಷ್ಟು ಬೆಲೆ ಕೊಟ್ಟು ತಗೋತಾ ಇರ್ತಾರೆ. ಅದು ನಿಜನೋ ಇಲ್ವೋ ಅನ್ನೋದು ಒಂದು ಕ್ವಶನ್ ಮಾರ್ಕ್, ಅದನ್ನ ನಾವು ಪರಿಶೀಲನೆ ಮಾಡಬೇಕಾಗುತ್ತೆ. ಅಂತಹ ಒಂದು ಕಾರ್ಯಕ್ರಮವನ್ನ ನಾವು ರೈತರಿಗೆ ತಲುಪಿಸ್ಬೇಕು ಅಂತ ಹೇಳಿ ಈ ಒಂದು ಅಗ್ರಿಕಲ್ಚರ್ ಕಮಿಟಿಯಿಂದ ಶುರು ಆಯಿತು.
ಅನೇಕರಿಗೆ ಸಹಾಯ ಆಯ್ತು. ಮತ್ತೆ ಮಾರ್ಕೆಟಿಂಗ್ ಮಾಡಬೇಕು ಅಂದ್ರೆ ನಾವು ಏನೇ ಬೆಳಿಬೋದು, ಕೊನೆಗೆ ನಮ್ಗೆ ಆ ಬೆಲೆ ಬೆಲೆ ಬರ್ಬೇಕಲ್ಲ. ಆ ಬೆಲೆ ಬಂದ್ರೆ ಅಟ್ಲೀಸ್ಟ್ ರೈತರು ಬದುಕೋತಾರೆ. ಇಲ್ಲ ಬ್ಯಾಂಕ್ ಲೋನು ಅಂತೀವಿ, ಅದಕ್ಕೆ ಸರಿಯಾದ ಒಂದು ಬೆಲೆ ಸಿಕ್ಕಿದ್ರೆ ಅವ್ರಿಗೆ ಏನಾಗುತ್ತೆ, ಗೌರ್ಮೆಂಟ್ ಇಂದ ಸಾಕಷ್ಟು ಮಾಡ್ತಿದ್ದಾರೆ, ನಾ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಕೂಡ ನಮ್ಮಂತ ಎನ್ ಜಿ ಒ ಇವತ್ತು ರೋಟರಿ ಇರ್ಬೋದು ಅಥವಾ ಸಾಕಷ್ಟಿದೆ ಎನ್ ಜಿ ಒಗಳು, ನಾವು ಇದಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ನನ್ನ ಒಂದು ಉದ್ದೇಶ ಆಯ್ತು. ಆ ದಿನ ನಾವು ಒಂದು ಬೆಂಗಳೂರಿನಲ್ಲೇ ಒಂದು ಎರಡು ಮೂರು ಕಡೆ ಜಾಗಗಳನ್ನ ಈ ಅದೇ ಇದೇ ಅಗ್ರಿಕಲ್ಚರ್ ಕಮಿಟಿಯವರು ಅನೇಕರಿದ್ದಾರೆ. ದಯವಿಟ್ಟು ಇವತ್ತು ಅಗ್ರಿಕಲ್ಚರ್ ಕಮಿಟಿಯವರೆಲ್ಲರೂ ಬಂದು ನಿಂತ್ಕೋಬೇಕಂತ ನಾನು ಕೇಳ್ಕೊತೀನಿ. Please all agriculture committee please come in the front. ಎಲ್ಲ ಬನ್ನಿ ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ. You need to be recognise. Akshay come, please come. Srinivas ಬನ್ರಿ, ಬನ್ನಿ, ಯಾಕೆ ನಾಚ್ಕೋತೀರಾ, ಬನ್ನಿ. ಇಷ್ಟು ಕೆಲಸ ಮಾಡ್ತಾ ಇದ್ದೀರಾ, ಜನ ನಿಮ್ಮನ್ನ ಗುರುತಿಸ್ಬೇಕಾಗುತ್ತೆ. ಬನ್ನಿ, ಮುಂದೆ ಬನ್ನಿ. ಆ, ಎಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಕೊಡಿ. ಈ ಇವರೆಲ್ಲರೂ ಅವ್ರದೇ ಆದ ಒಂದು ಬಿಸ್ನೆಸ್ ಇದೆ ಅಥವಾ I T ಇಂಡಸ್ಟ್ರಿಲಿ ಇರ್ಬೋದು. ಆದ್ರೆ ಈ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ನಾನು ಯಾಕೆ ಸ್ಪೆಸಿಫಿಕ್ ಆಗಿ ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ, ನಾವು ಯಾರು ಪೊಲಿಟಿಕಲ್ ಪೊಲಿಟಿಷಿಯನ್ಸ್ ಅಲ್ಲ ಅಥವಾ ನಮ್ಗೇನು ಬೇಕಾಗಿಲ್ಲ. ನಮ್ಗೆ ಈ ಒಂದು ಸೊಸೈಟಿನಲ್ಲಿ ಸಾಕಷ್ಟು ದೇವ್ರು ಕೊಟ್ಟಿದ್ದಾನೆ, ನಾವು ಸೊಸೈಟಿಗೆ ಏನ್ ಕೊಡ್ಬೇಕು ವಾಪಸ್, ಏನ್ ಕೊಡೋಣ ಅನ್ನೋದನ್ನ ಒಂದು ಕ್ವಶನ್ ಮಾರ್ಕ್ ಇಟ್ಕೊಂಡು ನಾವು ರೋಟೇರಿಯನ್ಸ್, ಇಲ್ಲಿ ಕೂತಿರೋ ಎಲ್ಲ ರೋಟೇರಿಯನ್ಸ್ ಕೂಡ ಅದೊಂದೇ ಮನೋಭಾವದಿಂದ ನಾವು ಇಲ್ಲಿ ಬಂದಿದ್ದೀವಿ. ಮತ್ತೆ ಈ ಅಗ್ರಿಕಲ್ಚರ್ ಕಮಿಟಿಯವರು ಬೆಳಗ್ಗೆ ರಾತ್ರಿ ಸತತವಾಗಿ ಐದು ವರ್ಷ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ಥಾಪನೆ ಆದ್ಮೇಲೆ ಐ- ಐದು ವರ್ಷಗಳಿಂದ ಕೂಡ ಇವರು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. And I really thank you. District ಪರವಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಕ್ಕೆ ನಾನು ಬಯಸ್ತೀನಿ sir. Thank you, thank you. ಒಂದು ಜಾಗ ತಗೊಳ್ಳಿ ನೀವು, ಇಲ್ಲಿ ಮ- ಏನೋ ಒಂದು ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಅವ್ರು ಬಂದು ಅವ್ರ I T ಇಂಡಸ್ಟ್ರಿಯಲ್ಲಿದ್ದು ಎಲ್ಲೆಲ್ಲೋ ಕೆಲಸ ಮಾಡಿ ವಿದೇಶದಿಂದ ಬಂದು ಇಂತಹ ಒಂದು ಕೃಷಿ ವಿಭಾಗದಲ್ಲಿ ಇಂಟ್ರೆಸ್ಟ್ ತಗೊಂಡು ಇವತ್ತು ಒಂದು ನಮ್ಗೆಲ್ಲರಿಗೂ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಪ್ರವೀಣ್ ಬಾಲಾಜಿ ಅವರು ಇಲ್ಲೆಲ್ಲ ಇದ್ದಾರೆ. ನಿಜವಾಗ್ಲೂ ಅವ್ರಿಗೊಂದು ದೊಡ್ಡ ಚಪಾಳೆ ಚಪಾಳೆ ಮುಖಾಂತರ ನಮ್ಮ ಕೃತಜ್ಞತೆಗಳನ್ನ ಅರ್ಪಿಸೋಣ. ಗೋಮಾತಾ, ಗೋಮಾತಾ ಅನ್ನೋದು ನಾವು ಈಗ ನಾವು ಇವಾಗ ಇದೊಂದು ಫ್ಯಾಷನ್ ತರ ಆಗಿದೆ. ಬಟ್ ಇದನ್ನ ನಾವು ನೋಡ್ತಾ ಹೋಗ್ತಾ ಇದ್ರೆ ಹಳೆ ಕಾಲದಲ್ಲಿ ಗೋಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದೀವಿ, ಗೋಗೆ ನಾವು ಒಂದು ದೇವರು ಅಂತ ಪೂಜೆ ಮಾಡ್ತಾ ಇದ್ದೀವಿ. ಅದು ಯಾಕೆ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ನಾವು ಏನ್ ಮಾಡಿದಾರೆ ಹಿಂದಿನ ಕಾಲದಲ್ಲಿ ಒಂದೊಂದನ್ನು ನಾವು ನೋಡ್ತಾ ಹೋಗಿದ್ರೆ ನಮ್ಮ ಹಿರಿಯರು ಅದನ್ನ ನಾವು ಸರಿಯಾಗಿ ಪಾಲನೆ ಯಾವಾಗ ಮಾಡ್ಲಿಲ್ಲ, ಆ ಪಾಲನೆ ಮಾಡದಿಲ್ಲದಕ್ಕೋಸ್ಕರ ಇವತ್ತು ಸುನಾಮಿ ಇರ್ಬೋದು, ನಾವು ಎನ್ವೈರ್ಮೆಂಟ್ ಅಂತ ಇದ್ದೀವಿ, ಏನೇನೋ ಮಾತಾಡ್ತಾ ಇದ್ದೀವಿ, ಎಲ್ಲಾನು ಮಾಡ್ತಾ ಇದ್ದೀವಿ. ಆದ್ರೆ ನಾವು ಸರಿಯಾಗಿ ಪಾಲನೆ ಮಾಡ್ತಾ ಮಾಡದೇ ಇರೋದ್ರಿಂದ ಇವತ್ತು ನಾವು ಅನುಭವಿಸ್ಬೇಕಾಗಿದೆ. ಆದ್ರಿಂದ I think ಇನ್ನ ಮುಂದಿನ ಪೀಳಿಗೆಗಾಗ್ಲಿ ಅಟ್ಲೀಸ್ಟ್ ನಾವ್ ಏನ್ ಬಿಟ್ಟು ಹೋಗ್ತೀವಿ ಅನ್ನೋದನ್ನ, ಆದ್ರಿಂದ ಇದನ್ನೆಲ್ಲ ನಾವು ಅನ್ಭವಿಸಿ ಮುಂದಿನ ಪೀಳಿಗೆಗೆ ಒಂದು ಸಿಂಪಲ್ ಆಗಿ, ಯಾಕೆಂದ್ರೆ ಏನಾಗಿದೆ ಅಂದ್ರೆ ಜಾಸ್ತಿ ಕಾಂಪ್ಲಿಕೇಟೆಡ್ ಆಗಿ ನಾವು ಯಾವುದೇ ಒಂದು ಸಬ್ಜೆಕ್ಟ್ ಹೇಳಕ್ ಹೋದ್ರೆ ಮುಂದಿನ ಪೀಳಿಗೆಗೆ ಅದ್ಯಾಕೆ ಇದ್ಯಾಕೆ ಅಂತ ಕ್ವಶನ್ಸ್ ಕೇಳ್ತಾರೆ, ಅವ್ರಿಗೆ ಅರ್ಥ ಮಾಡ್ಸೋದು ಕಷ್ಟ ಆಗುತ್ತೆ. ಆದ್ರಿಂದ ನಾವು ಏನ್ ಹಿಂದೆ ಹಿಂದಿನ ಒಂದು ನಮ್ಮ ಹಿರಿಯರು ಏನ್ ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋದನ್ನ ನಾವು ಹೇಳ್ಕೊಂಡು ಬರ್ಬೇಕಾಗಿದೆ. ಇವತ್ತಿನ ಪರಿಸ್ಥಿತಿನಲ್ಲಿ ನಾನಿರ್ಬೋದು, ಇವ್ರು ಇರ್ಬೋದು, ಎಲ್ಲರೂ ಕೂಡ ನಾವು ಈ ಮುಂದಿನ ಪೀಳಿಗೆಗೆ ಹೇಳ್ಬೇಕಾಗುತ್ತೆ. ಈ ಆರ್ಗ್ಯಾನಿಕ್ ಅನ್ನೋದನ್ನ ನಾವು ಅದನ್ನ ಕಷ್ಟ ಆದ್ರೂ ಕೂಡ ರೈತರೆಲ್ಲರೂ ಆರ್ಗ್ಯಾನಿಕ್ ಕಡೆ ಹೋದ್ರೆ ಖಂಡಿತವಾಗಿ ಎಲ್ಲರಿಗೂ ಸಹಾಯ ಆಗುತ್ತೆ ಅಂತ ಹೇಳಿ ನಾನು ಸುಮಾರು ಜನ ಇಲ್ಲಿದ್ದಾರೆ, ಮಾತಾಡೋರು ಇದ್ದಾರೆ. ಈಗಾಗಲೇ ಸುಮಾರು ಜನ ಅವ್ರವ್ರ ಎಕ್ಸ್ಪೀರಿಯನ್ಸ್ಗಳನ್ನ ಕೂಡ ಹೇಳಿದ್ರು. I think ನಿಜವಾಗ್ಲೂ ನಾವು ಕೂಡ ಕೇಳ್ತಾ ಇದ್ದಾಗ ಆ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾವು ಕೂಡ ಮುಂದೆ ಬರೋದಕ್ಕೆ ಆಗತ್ತೆ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಈಗ ನಾನು ಒಂದೇ ಒಂದು ನಿಮಿಷದಲ್ಲಿ ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಮಾರ್ಕೆಟಿಂಗ್ ನನಗೆ ಏನ್ ತಲೆಯಲ್ಲಿದೆ ಅಂದ್ರೆ, ಎಲ್ಲ ರೈತರು ಕಷ್ಟಪಡ್ತಾರೆ, ಬೆಳೆಸ್ತಾರೆ, ಎಲ್ಲ ಮಾಡ್ತಾರೆ, ಆದ್ರೆ ಮಾರ್ಕೆಟಿಂಗ್ ಮಾಡ್ಬೇಕು. ಆ ಮಾರ್ಕೆಟಿಂಗ್ ಸರಿಯಾದ ಬೆಲೆ ಬರ್ಬೇಕು. ಅದ್ ಬರೋದಕ್ಕೋಸ್ಕರ ನಾನು ಅಗ್ರಿಕಲ್ಚರ್ ಇವ್ರಿಗೆ ಹೇಳಿದ್ದೀನಿ. ನಮ್ಮ ರೋಟ್ರಿನಲ್ಲೇ ನಾವು ನಮ್ಮ ನಾನು ಹೇಳ್ತಾ ಇರೋದು ಬರೀ ನಮ್ಮ ಕರ್ನಾಟಕದ ಕರ್ನಾಟಕದಲ್ಲೇ ನಮ್ಮ ರೋಟೇರಿಯನ್ಸು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಇದ್ದಾರೆ ಕರ್ನಾಟಕದಲ್ಲಿ ಒಂದು. ಅವ್ರನ್ನೆಲ್ಲ ಕನೆಕ್ಟ್ ಮಾಡಿ ಕಂಪ್ಯೂಟರ್ ಮುಖಾಂತರ ಒಳ್ಳೆ ಆರೋಗ್ಯವಾದ ಬೆಳೆ ಹಣ್ಣು ಬೇಕು, ತರಕಾರಿ ಬೇಕು, ನಾವು ಕೂಡ ಹುಡುಕ್ತಾ ಇದ್ದೇವೆ ಮಾರ್ಕೆಟಲ್ಲಿ. ಇವರು ನೀವು ಬೆಳೀತಾ ಇದ್ದೀರಾ, ಇದನ್ನ ಇಬ್ಬರನ್ನು ಸೇರಿಸಿ ಸೇರ್ಸಿದ್ರೆ ನಾವು ಮಾಡಿದ್ದು ಒಂದು ಕಾರ್ಯಕ್ರಮ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಮ್ಮೆಲ್ಲರಿಗೂ ದೇವರು ಮೆಚ್ತಾನೆ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.